ಶ್ರೀ ಗಣಪತಿ ಶಾರದಾ ಗುರುಭ್ಯೋ ನಮಃ. ವಸುದೇವ ಸುತಂ ದೇವಂ ಕಂಸಚಾಣೂರಮರ್ದನಂ ದೇವಕಿ ಪರಮಾನಂದಂ ಕೃಷ್ಣಂ ವಂದೇ ಜಗದ್ಗುರು. ಶ್ರೋತೃಗಳಿಗೆ ಶ್ರೀ ಅಳಸಿಂಗರಾಚಾರ್ಯ ವಿರಚಿತ ಶ್ರೀ ವ್ಯಾಸ ಮಹರ್ಷಿ ಪ್ರಣೀತ ಶ್ರೀಮದ್ ಭಾಗವತದ ದಶಮ ಸ್ಕಂದದಲ್ಲಿ ಕೃಷ್ಣನು ತಂದೆ ತಾಯಿಗಳನ್ನು ಸಮಾಧಾನಪಡಿಸಿದುದು ಎಂಬ 45ನೆಯ ಅಧ್ಯಾಯಕ್ಕೆ ಸ್ವಾಗತ. ಓ ರಾಜೇಂದ್ರ, ಕೇಳು. ಆಗ ಕೃಷ್ಣನು ತನ್ನ ತಂದೆ ತಾಯಿಗಳಿಬ್ಬರು ತನ್ನಲ್ಲಿ ಪುತ್ರನೆಂಬ ಭಾವವನ್ನು ಬಿಟ್ಟು ಸಕಲ ಪುರುಷಾರ್ಥ ಸ್ವರೂಪನಾದ ಲೋಕೇಶ್ವರನೇ ತಾನೆಂಬ ಗೌರವ ಜ್ಞಾನದಿಂದ ಇರುವುದನ್ನು ನೋಡಿ ತಿರುಗಿ ಅವರಿಗೆ ತನ್ನಲ್ಲಿ ಪುತ್ರವಾತ್ಸಲ್ಯವೇ ಹುಟ್ಟುವಂತೆ ಲೋಕಮೋಹಕವಾದ ತನ್ನ ಮಾಯೆಯನ್ನು ಅವರ ಮೇಲೆ ಬೀಸುವುದಕ್ಕಾಗಿ ಬಲರಾಮನೊಡಗೂಡಿ ಅವರ ಸಮೀಪದಲ್ಲಿ ವಿನಯಪೂರ್ವಕವಾಗಿ ಕೈಮುಗಿದು ನಿಂತು, ಅಮ್ಮ, ಅಯ್ಯ ಎಂದು ಪ್ರಿಯವಾಕ್ಯಗಳಿಂದ ಕರೆಯುತ್ತಾ ಹೀಗೆಂದು ಹೇಳುವನು. ಓ ಜನನಿ ಜನಕರೇ, ನಾವು ನಿಮ್ಮ ಮಕ್ಕಳಾಗಿದ್ದರು ನೀವಿಬ್ಬರು ಅನವರತವು ನಮ್ಮ ವಿಷಯವಾಗಿಯೇ ಚಿಂತಿಸುತ್ತಿದ್ದರು. ನಿಮಗೆ ಬಾಲ್ಯ, ಪೌಗಂಡ, ಕೌಮಾರಾವಸ್ಥೆಗಳು ಮೂರು ನಿಮ್ಮ ಪರೋಕ್ಷ, ನಮಗೆ ಬಾಲ್ಯ, ಪೌಗಂಡ, ಕುಮಾರಾವಸ್ಥೆಗಳು ಮೂರು ನಿಮ್ಮ ಪರೋಕ್ಷದಲ್ಲಿಯೇ ಕಳೆದು ಹೋದವು. ಕ್ಷಣ ಕಾಲವಾದರೂ ನಿಮ್ಮೊಡನೆ ಸೇರಿ ಸಂತೋಷಿಸತಕ್ಕ ಭಾಗ್ಯವು ನಮಗೆ ಲಭಿಸಲಿಲ್ಲ. ಮಕ್ಕಳಿಗೆ ತಂದೆ ತಾಯಿಗಳ ಸಮೀಪದಲ್ಲಿದ್ದು ಅವರ ಲಾಲನೆಗಳಿಂದ ಪಡೆಯಬಹುದಾದ ಅಪಾರ ಸಂತೋಷಕ್ಕೆ ದುರ್ಭಾಗ್ಯರಾದ ನಾವು ಇದುವರೆಗೆ ಪಾತ್ರರಾಗದೆ ಹೋದೆವು. ಲೋಕದಲ್ಲಿ ಸಮಸ್ತ ಪುರುಷಾರ್ಥಗಳಿಗೂ ಮೂಲಾಧಾರವಾದ ಈ ಶರೀರವು ಯಾರಿಂದ ಹುಟ್ಟಿ ಯಾರಿಂದಲೇ ಪೋಷಿಸಲ್ಪಡುವುದು? ಅಂತಹ ತಂದೆ ತಾಯಿಗಳ ಋಣವನ್ನು ಮನುಷ್ಯನು ತನ್ನ ನೂರಾಯಸ್ಸಿನಿಂದಲೂ ತೀರಿಸಲಾರನು. ಯಾವನು ಪುತ್ರನಾಗಿ ಹುಟ್ಟಿದುದಕ್ಕೆ ತನ್ನ ಶರೀರದಿಂದಲೂ ತನ್ನ ಸರ್ವಸ್ವದಿಂದಲೂ ಮಾತಾಪಿತೃಗಳ ಸೇವೆಯನ್ನು ಮಾಡದಿರುವನು, ಅವನು ಮೃತನಾದ ಮೇಲೆ ಯಮದೂತರು ಅವನ ಮಾಂಸವನ್ನೇ ಅವನಿಗೆ ತಿನ್ನಿಸುವರು. ಯಾವನು ಸಮರ್ಥನಾಗಿದ್ದರು ತಂದೆ ತಾಯಿಗಳನ್ನು, ವೃದ್ಧರನ್ನು, ಪತಿವ್ರತೆಯಾದ ಭಾರ್ಯೆಯನ್ನು, ಹೊಟ್ಟೆಯಲ್ಲಿ ಹುಟ್ಟಿದ ಎಳೆ ಮಕ್ಕಳನ್ನು, ಗುರುಗಳನ್ನು, ಬ್ರಾಹ್ಮಣರನ್ನು, ಶರಣಾಗತರನ್ನು ಪೋಷಿಸದೆ ಬಿಡುವನು, ಅವನು ಬದುಕಿದ್ದರೂ ಜೀವ ಶವವೆನಿಸಿಕೊಳ್ಳುವನೇ ಹೊರತು ಬೇರೆಯಲ್ಲ. ಈಗ ನಮ್ಮ ಸ್ಥಿತಿಯು ಹಾಗೆಯೇ ಆಯಿತು. ನೀವಿಬ್ಬರು ಕಂಸನ ಬಾಧೆಯಿಂದ ಬಹಳವಾಗಿ ಕಷ್ಟಪಡುತ್ತಿರುವಾಗಲೂ ನಿಮ್ಮ ಹೊಟ್ಟೆಯಲ್ಲಿ ಹುಟ್ಟಿದ ನಾವು ಶಕ್ತರಾಗಿದ್ದರು ನಿಮ್ಮ ಸೇವೆಯನ್ನು ಮಾಡದೆ ಇಷ್ಟು ದಿನಗಳನ್ನು ವ್ಯರ್ಥವಾಗಿ ಕಳೆದಂತಾಯಿತು. ಆದುದರಿಂದ ಓ ಜನನಿ ಜನಕರೇ, ಇದುವರೆಗೂ ಪರಾಧೀನರಾಗಿದ್ದುದರಿಂದ ನಿಮ್ಮ ಶುಶ್ರೂಷೆಯನ್ನು ಮಾಡುವುದಕ್ಕಾಗಲಿ ನಿಮ್ಮ ಕಷ್ಟವನ್ನು ಬಿಡಿಸುವುದಕ್ಕಾಗಲಿ ಅವಕಾಶವಿಲ್ಲದೆ ಕಠಿಣ ಹೃದಯದಾಗಿ ಇದುವರೆಗೆ ಕಾಲವಿಳಂಬವನ್ನು ಮಾಡಿದ ನಮ್ಮ ಅಪರಾಧವನ್ನು ಕ್ಷಮಿಸಬೇಕು ಎಂದನು.
ಕೃಷ್ಣನು ವಿಶ್ವಾತ್ಮಕನಾಗಿದ್ದರೂ ಮಾಯಾ ಮನುಷ್ಯನಾಗಿ ಹೇಳಿದ ಈ ಮಾತುಗಳಿಗೆ ದೇವಕಿ ವಸುದೇವರಿಬ್ಬರೂ ಮರುಳಾಗಿ ಅವನಲ್ಲಿ ತಮಗೆ ಹುಟ್ಟಿದ್ದ ಜಗದೀಶ್ವರನೆಂಬ ಬುದ್ಧಿಯನ್ನು ಮರೆತು ಹೋದರು. ಅವರಿಗೆ ಮೊದಲಿನಂತೆ ಕೃಷ್ಣನಲ್ಲಿ ಪುತ್ರನೆಂಬ ವಾತ್ಸಲ್ಯವೇ ಹುಟ್ಟಿತು. ಆ ತಾಯಿ ತಂದೆಗಳಿಬ್ಬರೂ ರಾಮಕೃಷ್ಣರನ್ನು ಕರೆದು ತೊಡೆಯ ಮೇಲೆ ಕುಳ್ಳಿರಿಸಿಕೊಂಡು ಸಂತೋಷದಿಂದ ಆಲಿಂಗಿಸಿದರು. ಅವರ ಕಣ್ಣುಗಳಲ್ಲಿ ಆನಂದ ಬಾಷ್ಪವು ಉಕ್ಕಿ ಬರುತ್ತಿತ್ತು. ಅವರ ಕಂಠಸ್ವರವು ಕುಗ್ಗಿತು. ಮಾತಾಡಲಾರದೆ ಸುಮ್ಮನಿದ್ದರು. ಹೀಗೆ ಕೃಷ್ಣನು ತಾಯಿ ತಂದೆಗಳಿಬ್ಬರನ್ನು ಸಮಾಧಾನಪಡಿಸಿದ ಮೇಲೆ ತನ್ನ ಮಾತಾಮಹನಾದ ಉಗ್ರಸೇನನ ಬಳಿಗೆ ಬಂದು ಅವನನ್ನು ರಾಜನನ್ನಾಗಿ ಮಾಡಿ ಅವನೊಡನೆ ಹೀಗೆಂದು ಹೇಳುವನು: ಓ ಮಹಾಭಾಗ, ನಾವು ನಿನ್ನ ಪ್ರಜೆಗಳು. ನೀನೇ ನಮ್ಮೆಲ್ಲರಿಗೂ ಪ್ರಭುವಾಗಿದ್ದು ನಮ್ಮನ್ನು ಆಯಾ ಕಾರ್ಯಗಳಲ್ಲಿ ನಿಯಮಿಸಬೇಕು. ಯಯಾತಿಯ ಶಾಪದಿಂದ ಯದುಕುಲದವರಿಗೆ ರಾಜಸಿಂಹಾಸನವನ್ನು ಏರುವುದಕ್ಕೆ ಅರ್ಹತೆಯಿಲ್ಲ. ನಾನು ನಿನಗೆ ಭೃತ್ಯನಾಗಿ ನಿನ್ನ ಸೇವೆಯನ್ನು ಮಾಡುತ್ತಿರುವಾಗ ದೇವತೆಗಳು ನಿನಗೆ ನಮ್ರರಾಗಿ ನಿನಗೆ ಪೂಜೆಗಳನ್ನು ಅರ್ಪಿಸುವರೆಂದು ತಿಳಿ. ಇನ್ನು ಸಾಮಾನ್ಯ ರಾಜರು ನಿನಗೆ ಅಧೀನರಾಗಿರುವ ವಿಷಯದಲ್ಲಿ ಹೇಳಬೇಕಾದುದೇನು ಎಂದನು. ಆಮೇಲೆ ಕೃಷ್ಣನು ಹಿಂದೆ ಕಂಸನ ಭಯದಿಂದ ದೇಶವನ್ನು ಬಿಟ್ಟು ನಾನಾ ದಿಕ್ಕುಗಳಿಗೆ ಓಡಿ ಹೋಗಿದ್ದ ತನ್ನ ಜ್ಞಾತಿಗಳಾದ ಯಾದವರು, ವೃಷ್ಣಿಗಳು, ಅಂಧಕರು, ಮಧುಗಳು, ದಾಶಾರ್ಹರು, ಕುಕುರರು ಮೊದಲಾದವರೆಲ್ಲರನ್ನೂ ಅಲ್ಲಲ್ಲಿ ಹುಡುಕಿ ಕರೆತರಿಸಿ ಅವರನ್ನು ಸಮಾಧಾನಪಡಿಸಿದನು. ಮತ್ತು ದೇಶಾಂತರ ವಾಸದಿಂದ ಉಂಟಾದ ಕಷ್ಟದಿಂದ ಬಹಳ ಕೃಶರಾಗಿದ್ದ ಆ ಬಂಧುಗಳೆಲ್ಲರಿಗೂ ಸಮೃದ್ಧಿಯಾಗಿ ಧನವನ್ನು ಕೊಟ್ಟು ಸಂತೋಷಪಡಿಸಿ ಅವರವರ ಮನೆಗಳಲ್ಲಿ ಸುಖವಾಗಿ ಇರಿಸಿದನು. ಅವರೆಲ್ಲರೂ ಬಲರಾಮ ಕೃಷ್ಣರ ಭುಜ ಬಲದಿಂದ ರಕ್ಷಿತರಾಗಿ ತಮ್ಮ ತಮಗೆ ಬೇಕಾದ ಕೋರಿಕೆಗಳನ್ನು ಪಡೆದು ನಿಶ್ಚಿಂತರಾಗಿ ತಮ್ಮ ತಮ್ಮ ಮನೆಗಳಲ್ಲಿ ಸುಖಿಸುತ್ತಿದ್ದರು. ಮತ್ತು ಅವರೆಲ್ಲರೂ ದಿನ ದಿನವೂ ಮಂದಹಾಸ ಸುಂದರವಾದ ಶ್ರೀಕೃಷ್ಣನ ಮುಖಾರವಿಂದವನ್ನು ನೋಡುವುದರಿಂದ ಸಂತೋಷ ಭರಿತರಾಗಿ ಕಾಲವನ್ನು ಕಳೆಯುತ್ತಿದ್ದರು. ವಯಸ್ಸು ಕಳೆದ ಮುದುಕರೂ ಕೂಡ ಬಾರಿ ಬಾರಿಗೂ ಆ ಶ್ರೀಕೃಷ್ಣನ ಮುಖಾರವಿಂದ ಸುಧೆಯನ್ನು ತಮ್ಮ ನೇತ್ರಗಳ ಮೂಲಕವಾಗಿ ಆಗಾಗ ಪಾನ ಮಾಡುವುದರಿಂದ ಯೌವನ ಶಾಲೆಗಳಂತೆ ಹೊಸದಾಗಿ ದೇಹ ಬಲವನ್ನು ತೇಜಸ್ಸನ್ನು ಹೊಂದಿ ಶೋಭಿಸುತ್ತಿದ್ದರು. ಆಮೇಲೆ ರಾಮ ಕೃಷ್ಣರಿಬ್ಬರು ತಮ್ಮ ಸಾಕು ತಂದೆಯಾದ ನಂದಗೋಪನ ಬಳಿಗೆ ಬಂದು ಅವನನ್ನು ಪ್ರೀತಿಯಿಂದ ಆಲಿಂಗಿಸಿ, ಜನಕ, ನಮ್ಮನ್ನು ಇದುವರೆಗೆ ಎಷ್ಟೋ ಪ್ರೇಮದಿಂದ ಲಾಲಿಸಿ ಪೋಷಿಸಿದಿರಿ. ತಂದೆ ತಾಯಿಗಳಿಗೆ ನಮ್ಮ ಶರೀರಕ್ಕಿಂತಲೂ ಮಕ್ಕಳಲ್ಲಿ ಹೆಚ್ಚು ಪ್ರೀತಿ ಇರುವುದೇನೋ ಸಹಜವು.
ಮತ್ತು ಹೆತ್ತ ತಾಯಿ ತಂದೆಗಳು ತಮ್ಮ ಮಕ್ಕಳನ್ನು ಪೋಷಿಸಲಾರದೆ ಕೈಬಿಟ್ಟಾಗ ಯಾವ ಬಂಧುಗಳು ಆ ಮಕ್ಕಳನ್ನು ಪೋಷಿಸುವರು ಅವರೇ ಆ ಮಕ್ಕಳಿಗೆ ತಾಯಿ ತಂದೆಗಳು. ಆದುದರಿಂದ ನಮ್ಮನ್ನು ಹೆತ್ತವರು ಬೇರೆಯಾಗಿದ್ದರು ನೀವೇ ನಮಗೆ ತಂದೆ ತಾಯಿಗಳು. ತಾತ, ಇನ್ನು ನೀವು ಗೋಕುಲಕ್ಕೆ ಹೋಗಿರಿ. ನಾವು ಇಲ್ಲಿ ನಮ್ಮ ಮಿತ್ರರೆಲ್ಲರನ್ನೂ ನೋಡಿಕೊಂಡು ಅವರ ಮನಸ್ಸನ್ನು ಸಂತೋಷಪಡಿಸಿ ನಿಮ್ಮನ್ನು ನೋಡುವುದಕ್ಕಾಗಿ ಗೋಕುಲಕ್ಕೆ ಬರುವೆವು ಎಂದು ಹೇಳಿ ನಂದನಿಗೂ ಅವನ ಸಂಗಡಿಗರಿಗೂ ಯಥೇಷ್ಟವಾಗಿ ವಸ್ತ್ರಾಭರಣಗಳನ್ನು ಪಾತ್ರ ಪದಾರ್ಥಗಳನ್ನು ಕೊಡಿಸಿ ಅತ್ಯಾದರದಿಂದ ಮನ್ನಿಸಿ ಕಳುಹಿಸಿದನು. ನಂದನು ಪುತ್ರ ಪ್ರೇಮದಿಂದ ಕಣ್ಣೀರು ಸುರಿಸುತ್ತಾ ರಾಮ ಕೃಷ್ಣರನ್ನು ಆಲಿಂಗಿಸಿಕೊಂಡು ಅವರನ್ನು ಬಿಟ್ಟು ಹೋಗಲಾರದೆ ಕಳವಳಿಸುತ್ತಿದ್ದು ಕೊನೆಗೆ ತನ್ನ ಪರಿವಾರಗಳೊಡನೆ ಮಂದೆಗೆ ಹೊರಟನು. ರಾಮಕೃಷ್ಣರಿಗೆ ವಸುದೇವನು ಉಪನಯನಾದಿ ಸಂಸ್ಕಾರಗಳನ್ನು ನಡೆಸಿದುದು. ಈ ರೀತಿಯಾಗಿ ನಂದಗೋಪನು ತನ್ನೊಡನಿದ್ದ ಗೋಪಾಲಕರೊಡನೆ ಬೃಂದಾವನಕ್ಕೆ ಹಿಂತಿರುಗಿದ ಮೇಲೆ ವಸುದೇವನು ಪುರೋಹಿತರಾದ ಗರ್ಗ್ಯಾಚಾರ್ಯರನ್ನು ಇತರ ಬ್ರಾಹ್ಮಣರನ್ನು ಕರೆಸಿ ತನ್ನ ಮಕ್ಕಳಿಬ್ಬರಿಗೂ ದ್ವಿಜರಿಗೆ ನಡೆಯಬೇಕಾದ ಉಪನಯನ ಸಂಸ್ಕಾರವನ್ನು ಯಥಾವಿಧಿಯಾಗಿ ಮಾಡಿಸಿದನು. ಆಗ ಬ್ರಾಹ್ಮಣರೆಲ್ಲರನ್ನೂ ವಿಶೇಷವಾಗಿ ಸತ್ಕರಿಸಿ ಅವರನ್ನು ವಸ್ತ್ರಾಭರಣಗಳಿಂದ ಅಲಂಕರಿಸಿ ಭೂರಿ ದಕ್ಷಿಣಗಳೊಡನೆ ಸುವರ್ಣಾಲಂಕೃತಗಳಾದ ಅನೇಕ ಗೋವುಗಳನ್ನು ಕರುಗಳ ಸಹಿತವಾಗಿ ದಾನ ಮಾಡಿದನು. ಮತ್ತು ಹಿಂದೆ ತಾನು ಕಂಸನ ಸೆರೆಯಲ್ಲಿದ್ದಾಗ ರಾಮ ಕೃಷ್ಣರ ಜನನ ಕಾಲದಲ್ಲಿ ಎಷ್ಟು ಗೋವುಗಳನ್ನು ದಾನ ಮಾಡುವುದಾಗಿ ಸಂಕಲ್ಪಿಸಿದ್ದನು ಅವೆಲ್ಲವನ್ನು ಈಗ ಲೋಪವಿಲ್ಲದೆ ನಡೆಸಿದನು. ಇದಲ್ಲದೆ ಕಂಸನು ಅಧರ್ಮದಿಂದ ಯಾವ ಯಾವ ಬ್ರಾಹ್ಮಣರ ಸ್ವತ್ತನ್ನು ಅಪಹರಿಸಿದ್ದನು ಅವೆಲ್ಲವನ್ನು ತರಿಸಿ ಆಯಾ ಬ್ರಾಹ್ಮಣರಿಗೆ ಒಪ್ಪಿಸಿದನು. ರಾಮ ಕೃಷ್ಣರಿಬ್ಬರು ಉಪನಯನ ಸಂಸ್ಕಾರದಿಂದ ದ್ವಿಜತ್ವವನ್ನು ಹೊಂದಿದ ಮೇಲೆ ಗರ್ಗಾಚಾರ್ಯರ ಉಪದೇಶ ಕ್ರಮವನ್ನು ಅನುಸರಿಸಿ ಬ್ರಹ್ಮಚರ್ಯ ವ್ರತವನ್ನು ನಡೆಸುತ್ತಿದ್ದರು. ಆ ಸಹೋದರರಿಬ್ಬರು ಸಮಸ್ತ ವಿದ್ಯೆಗಳಿಗೂ ತಾವೇ ಉತ್ಪತ್ತಿ ಸ್ಥಾನವಾಗಿ ಸರ್ವಜ್ಞರಾಗಿದ್ದರು. ಸ್ವತಃ ಸಿದ್ಧವಾದ ತಮ್ಮ ವಿಮಲ ಜ್ಞಾನವನ್ನು ಮನುಷ್ಯ ಲೀಲೆಯಿಂದ ಮರೆಸಿಟ್ಟುಕೊಂಡು ಲೋಕ ನಟನೆಗಾಗಿ ಗುರುಕುಲ ವಾಸವನ್ನು ಮಾಡಬೇಕೆಂಬ ಉದ್ದೇಶದಿಂದ ಅವಂತಿಪುರಕ್ಕೆ ಬಂದು ಅಲ್ಲಿ ಕಾಶ್ಯಪ ಗೋತ್ರದ ಸಾಂದೀಪನನೆಂಬ ಗುರುವಿನಲ್ಲಿ ಜಿತೇಂದ್ರಿಯರಾಗಿ ಗುರು ಶುಶ್ರೂಷೆಯನ್ನು ಮಾಡುತ್ತಿದ್ದರು. ಮತ್ತು ತಮ್ಮ ನಡತೆಯಿಂದ ಗುರುಪಾಸನ ಕ್ರಮವನ್ನು ಲೋಕಕ್ಕೆ ಬೋಧಿಸುವುದಕ್ಕಾಗಿ ಆ ಗುರುವನ್ನೇ ಪರದೇವತೆಯಂತೆ ಗೌರವಿಸಿ ಪೂಜಿಸುತ್ತಿದ್ದರು. ಬ್ರಾಹ್ಮಣೋತ್ತಮನಾದ ಸಾಂದೀಪನನು ಆ ಅಣ್ಣ ತಮ್ಮಂದಿರಿಬ್ಬರು ನಿರ್ಮಲ ಭಾವದಿಂದ ತನಗೆ ಮಾಡುತ್ತಿರುವ ಶುಶ್ರೂಷೆಗಾಗಿ ಬಹಳ ಸಂತೋಷಪಟ್ಟು ಉಪನಿಷತ್ತುಗಳೊಡನೆ ಸಮಸ್ತ ವೇದಗಳನ್ನು ವೇದಾಂಗಗಳನ್ನು ಕ್ರಮವಾಗಿ ಅವರಿಗೆ ಉಪದೇಶಿಸಿದನು.
ಮತ್ತು ಮಂತ್ರ ರಹಸ್ಯಗಳೊಡನೆ ಧನುರ್ವೇದವನ್ನು, ಮನುವಾದಿ ಧರ್ಮಶಾಸ್ತ್ರಗಳನ್ನು, ನ್ಯಾಯಶಾಸ್ತ್ರವನ್ನು, ಮೀಮಾಂಸೆಯನ್ನು, ಸಂಧಿ ವಿಗ್ರಹ ಮೊದಲಾದ 6 ಬಗೆಯ ರಾಜನೀತಿಗಳನ್ನು ತಿಳಿಸಿದನು. ಭಗವದಂಶಭೂತರಾದ ಆ ಬಾಲಕರಿಬ್ಬರು ಸ್ವತಃ ಸರ್ವಜ್ಞರಾಗಿಯೂ ಸಮಸ್ತ ವಿದ್ಯೆಗಳಿಗೂ ತಾವೇ ಪ್ರವರ್ತಕರಾಗಿಯೂ ಇದ್ದುದರಿಂದ ತಮ್ಮ ಗುರುವಿನ ಬಾಯಿ ಬಾಯಿಂದ ಒಂದಾವರ್ತಿ ಹೊರಟ ಮಾತ್ರಕ್ಕೆ ಅವನು ಹೇಳಿದುದಕ್ಕಿಂತಲೂ ಹೆಚ್ಚಾಗಿ ಗ್ರಹಿಸುತ್ತಾ 64 ದಿನಗಳೊಳಗಾಗಿಯೇ 64 ಕಲೆಗಳನ್ನು, ಅವುಗಳ ಅನುಷ್ಠಾನ ನಿಯಮಗಳನ್ನು ಕಲಿತು ಸಕಲ ಕಲಾ ಪಾರಂಗತರಾದರು. ಹೀಗೆ ವಿದ್ಯಾಭ್ಯಾಸವು ಮುಗಿದ ಮೇಲೆ ತಾವು ಕೊಡಬೇಕಾದ ಗುರುದಕ್ಷಿಣೆಗೇನೆಂದು ಆಚಾರ್ಯನಲ್ಲಿ ವಿನಯದಿಂದ ಪ್ರಾರ್ಥಿಸಿದರು. ಆ ಬಾಲಕರಿಬ್ಬರ ಅದ್ಭುತ ಮಹಿಮೆಯನ್ನು, ಅತಿಮಾನುಷ ಚರಿತ್ರಗಳನ್ನು ನೋಡಿ ಸಾಂದೀಪನನಿಗೆ ಅವರು ಯಾರೋ ದೇವಾಂಶ ಪುರುಷರಾಗಿರಬೇಕೇ ಹೊರತು ಸಾಮಾನ್ಯ ಬಾಲಕರಲ್ಲವೆಂದು ತೋರಿತು. ತನ್ನ ಪತ್ನಿಯೊಡನೆ ಆಲೋಚನೆ ಮಾಡಿ ಬಂದು, ಓ ಬಾಲಕರೇ, ಪ್ರಭಾಸ ಕ್ಷೇತ್ರದಲ್ಲಿ ಮಹಾಸಮುದ್ರದಲ್ಲಿ ಬಿದ್ದು ಮೃತನಾದ ನಮ್ಮ ಬಾಲಕನನ್ನು ಬದುಕಿಸಿ ತರಬೇಕು. ಇದೇ ನೀವು ನನಗೆ ಕೊಡಬೇಕಾದ ಗುರುದಕ್ಷಿಣೆ ಎಂದನು. ರಾಮಕೃಷ್ಣರಿಬ್ಬರು ಹಾಗೆಯೇ ಆಗಲೆಂದು ಹೇಳಿ ರಥವನ್ನೇರಿ ಹೊರಟು ಪ್ರಭಾಸ ಕ್ಷೇತ್ರಕ್ಕೆ ಬಂದು ಅಲ್ಲಿನ ಸಮುದ್ರ ತೀರದಲ್ಲಿ ಕ್ಷಣ ಕಾಲದವರೆಗೆ ಕುಳಿತಿದ್ದರು. ಸಮುದ್ರ ರಾಜನು ಆ ಬಾಲಕರ ಮಹಾಮಹಿಮೆಯನ್ನು ತಿಳಿದು ಕೈಕಾಣಿಕೆಗಳನ್ನು ತಂದಿಟ್ಟು ಅವರನ್ನು ಯಥೋಚಿತವಾಗಿ ಸತ್ಕರಿಸಿದನು. ಆಗ ಕೃಷ್ಣನು ಸಮುದ್ರ ರಾಜನನ್ನು ಕುರಿತು, ಓ ಸಿಂಧುರಾಜ, ಈ ಸತ್ಕಾರಗಳೆಲ್ಲವೂ ಹಾಗಿರಲಿ. ನೀನು ನಿನ್ನ ಅಲೆಗಳಿಂದ ನುಂಗಿಬಿಟ್ಟಿರುವ ನಮ್ಮ ಗುರುಪುತ್ರನನ್ನು ಮಾತ್ರ ಹೊರಗೆ ಬಿಟ್ಟರೆ ಸಾಕು ಎಂದನು. ಅದಕ್ಕ ಸಮುದ್ರನು, ದೇವ, ಆ ಬ್ರಾಹ್ಮಣ ಕುಮಾರನನ್ನು ಅಪಹರಿಸಿದವನು ನಾನಲ್ಲ. ನನ್ನಲ್ಲಿ ಪಂಚಜನನೆಂಬ ರಾಕ್ಷಸನೊಬ್ಬನು ಸಂಚರಿಸುತ್ತಿರುವನು. ಅವನು ಶಂಖದಂತೆಯೇ ರೂಪವನ್ನು ತಾಳಿರುವುದರಿಂದ ಅವನನ್ನು ಕಂಡುಹಿಡಿಯುವುದಕ್ಕೂ ಯಾರಿಗೂ ಸಾಧ್ಯವಲ್ಲ. ಅವನೇ ನಿಮ್ಮ ಗುರುಪುತ್ರನನ್ನು ಕದ್ದು ನುಂಗಿರುವನು ಎಂದನು. ಒಡನೆಯೇ ಕೃಷ್ಣನು ಸಮುದ್ರ ಜಲವನ್ನು ಪ್ರವೇಶಿಸಿ ಆ ರಾಕ್ಷಸನನ್ನು ಕಂಡುಹಿಡಿದು ಅವನನ್ನು ವಧಿಸಿಬಿಟ್ಟನು. ಅವನ ಹೊಟ್ಟೆಯನ್ನು ಸೀಳಿ ನೋಡುವಾಗ ಅಲ್ಲಿ ಉತ್ತಮವಾದ ಒಂದು ಶಂಖವು ಮಾತ್ರ ಸಿಕ್ಕಿತೇ ಹೊರತು ಗುರುಪುತ್ರನು ಕಾಣಿಸಲಿಲ್ಲ. ಆಗ ಕೃಷ್ಣನು ಅವನ ಗರ್ಭದಲ್ಲಿ ಸಿಕ್ಕಿದ ಪಾಂಚಜನ್ಯವೆಂಬ ಶಂಖವನ್ನು ಕೈಗೆತ್ತಿಕೊಂಡು ಬಲರಾಮನೊಡನೆ ರಥವನ್ನೇರಿ ಒಡನೆಯೇ ಅಲ್ಲಿಂದ ಹೊರಟು ಯಮನ ರಾಜಧಾನಿಯಾದ ಸಂಯಮಿನಿ ಪುರಕ್ಕೆ ಬಂದನು. ಆ ಪುರದ್ವಾರಕ್ಕೆ ಬಂದೊಡನೆ ತನ್ನ ಕೈಯಲ್ಲಿದ್ದ ಶಂಖವನ್ನು ಪೂರೈಸಿ ಧ್ವನಿ ಮಾಡಿದನು. ಆ ಶಂಖ ಧ್ವನಿಯನ್ನು ಕೇಳಿದ ಮಾತ್ರದಲ್ಲಿಯೇ ಯಮನು ಆ ಬಾಲಕರ ಪ್ರಭಾವವನ್ನು ತಿಳಿದು ಕೈ ಕಾಣಿಕೆಗಳೊಡನೆ ಎದುರುಗೊಂಡು ಬಂದು ಭಕ್ತಿಯಿಂದ ಆ ರಾಮ ಕೃಷ್ಣರನ್ನು ಪೂಜಿಸಿದನು.
ಮತ್ತು ಸರ್ವಭೂತ ನಿವಾಸನಾದ ಕೃಷ್ಣನನ್ನು ಕುರಿತು ವಿನಯದಿಂದ ವಿಜ್ಞಾಪಿಸುವನು. ಓ ಮಹಾತ್ಮ, ನೀನು ಲೀಲಾ ಮಾನುಷ ವಿಗ್ರಹವನ್ನು ಧರಿಸಿದ ಮಹಾವಿಷ್ಣುವೆಂಬುದನ್ನು ನಾನು ಬಲ್ಲೆನು. ನೀವು ನನ್ನಲ್ಲಿಗೆ ಬಂದ ಕಾರ್ಯವೇನು? ಆಜ್ಞಾಪಿಸಬೇಕು, ಶಿರಸಾ ವಹಿಸಿ ನಡೆಸುವೆನು ಎಂದನು. ಅದಕ್ಕ ಕೃಷ್ಣನು, ಓ ಧರ್ಮರಾಜ, ನಿನ್ನ ದೂತರು ನಮ್ಮ ಗುರುಪುತ್ರನನ್ನು ಇಲ್ಲಿಗೆ ತಂದಿರುವರು. ಆ ಕುಮಾರನಿಗೆ ಕರ್ಮಾಧೀನವಾಗಿ ಈ ಸ್ಥಿತಿಯು ಪ್ರಾಪ್ತವಾಗಿದ್ದರು ನೀನು ನನ್ನ ಮೇಲೆ ಭಾರವಿಟ್ಟು ಅವನನ್ನು ಹಿಂತಿರುಗಿ ನಮ್ಮ ವಶಕ್ಕೆ ಕೊಟ್ಟು ಬಿಡಬೇಕು. ಇದೇ ನಮ್ಮ ಕೋರಿಕೆ ಎಂದನು. ಯಮನು ಹಾಗೆಯೇ ಆಗಲೆಂದು ಆ ಪುತ್ರನನ್ನು ತಂದೊಪ್ಪಿಸಲು ರಾಮಕೃಷ್ಣರಿಬ್ಬರು ಆ ಕುಮಾರನನ್ನು ತಂದು ತಮ್ಮ ಗುರುವಿನ ಮುಂದೆ ನಿಲ್ಲಿಸಿ, ಆಚಾರ್ಯ, ನಿಮ್ಮ ಪುತ್ರನನ್ನು ಸ್ವೀಕರಿಸಬೇಕು, ನಮ್ಮಿಂದ ಇನ್ನೇನಾಗಬೇಕು ಎಂದು ಕೇಳಿದರು. ಅದಕ್ಕ ಗುರುವು, ಓ ಬಾಲಕರೇ, ನಿಮ್ಮಿಂದ ಅತ್ಯುತ್ತಮವಾದ ಗುರುದಕ್ಷಿಣೆಯು ನನಗೆ ಲಭಿಸಿತು. ನಿಮ್ಮಂತಹ ಶಿಷ್ಯರಿದ್ದ ಮೇಲೆ ಗುರುಗಳಿಗೆ ಯಾವ ವಿಧದಲ್ಲಿ ಕೊರತೆಯುಂಟು? ಇನ್ನು ನೀವು ನಿಮ್ಮ ಮನೆಗೆ ಹೋಗಬಹುದು. ನಿಮಗೆ ಇದರಿಂದ ಶಾಶ್ವತ ಕೀರ್ತಿ ಇರಲಿ ಎಂದನು. ಆಮೇಲೆ ರಾಮಕೃಷ್ಣರಿಬ್ಬರು ಗುರುವಿನ ಅನುಜ್ಞೆಯನ್ನು ಪಡೆದು ರಥವನ್ನೇರಿ ಮಧುರೆಗೆ ಬಂದರು. ಬಹುದಿನಗಳಿಂದ ರಾಮ ಕೃಷ್ಣರನ್ನು ಕಾಣದೆ ಕಳವಳಿಸುತ್ತಿದ್ದ ಮಧುರಾಪುರದ ಜನರೆಲ್ಲರೂ ಮೇಘ ಗಂಭೀರ ಧ್ವನಿಯೊಡನೆ ಬರುತ್ತಿದ್ದ ರಾಮಕೃಷ್ಣರ ರಥವನ್ನು ನೋಡಿ ಕಳೆದು ಹೋಗಿದ್ದ ಹಣವು ಕೈಗೆ ಸಿಕ್ಕಿದಂತೆ ಸಂತೋಷವನ್ನು ಹೊಂದಿದರು. ಇದು 45ನೆಯ ಅಧ್ಯಾಯವು. ನಮಸ್ತೆ ಶಾರದೆ ದೇವಿ ಕಾಶ್ಮೀರ ಪುರವಾಸಿನಿ, ತ್ವಾಮಹಂ ಪ್ರಾರ್ಥಯೇ ನಿತ್ಯಂ ವಿದ್ಯಾದಾನಂಚ ದೇಹಿಮೆ. ನಮಸ್ಕಾರ.